ಎಷ್ಟು ಜೊತೆ ಬಂದವ ತಾತ ಎತ್ತು?
ಹತ್ತು ಜೊತೆ.
ಹತ್ತು ಜೊತೆ.
ಹತ್ತು ಜೊತೆ.
ಅಲ್ಲೂ ಈ ಎಷ್ಟೆಷ್ಟು ಅಲ್ಲೂ ತಾತ?
ಈ ನಾಲ್ಕಲ್ಲು, ಆರಲ್ಲು, ಅಲ್ಲಿದ್ದವು ಎರಡು ಜೊತೆ, ಆಮೇಲೆ ನಾಲ್ಕಲ್ಲು ಎರಡು ಜೊತೆ ಇವೆ.
ಹ್ಞೂ ಹಾಂ.
ಇವು ಆರಲ್ಲು ಹತ್ತು ಜೊತೆ.
ಎಷ್ಟು ದಿವಸ ಆಯ್ತು ತಾತ? ಎಷ್ಟು ದಿವಸ ಆಯ್ತು ನೀವು ಬಂದು?
ನಿನ್ನೆ ಇವತ್ತು ಎರಡು ದಿವಸ, ನಿನ್ನೆನೆ ಬಂದದ್ದು ನಾವು.
ನಿನ್ನೆ ಬಂದ್ರಾ?
ನಿನ್ನೆ ಬಂದದ್ದು.
ನಿಮ್ಮದು
ಮೆರವಣಿಗೆ ನಾಳೆ.
ನಾಳೆ ಮೆರವಣಿಗೆ ಮಾಡ್ತಾ ಇದ್ದೀರಾ?
ನಾಳೆ ಹದಿನೈದು ಸಾವಿರ ಜನಕ್ಕೂ ಊಟ.
ಊಟ. ಇನ್ನು ಈ
ನನ್ನ ಅಭಿಮಾನಿಗಳೆಲ್ಲ ಬರ್ತಾವ್ರೆ.
ಎಷ್ಟು ದಿನ ಇರುತ್ತೆ ತಾತ ಜಾತ್ರೆ?
ಮಂಗಳವಾರ, ಬುಧವಾರಕ್ಕೆ ಬೇಸ್ತವಾರಕ್ಕೆ ಲಾಸ್ಟ್.
ಬೇಸ್ವರ ಲಾಸ್ಟು. ಕಮಿಟಿಗೆ ಬಿಡ್ತೀರಾ ತಾತ?
ಕಮಿಟಿ ಏನೋ ನೋಡಿ ನಾನು ಅದೇನು ಪ್ರಯೋಜನ ಇರ್ಲಿತ್ತು ಕಮಿಟಿ. ಅವರು ಕೊಡೋದು ಮುಲ್ಲಂಗಡ್ಡೆ. ಕಮಿಟಿ ಅದು ಮೂರು ತಿಂಗ್ಳಕ್ಕೆ ಅವರು ಪ್ರೇ
ಆಮೇಲೆ ನೀವು ಈ ಈಗ ಎಷ್ಟು ವರ್ಷದಿಂದ ಕಟ್ಕೊ ಬರ್ತಾ ತಾತ?
ನಮ್ಮದು ಲೆಕ್ಕನೇ ಇಲ್ಲ ಬಿಡಿ, ಅದು ಲೆಕ್ಕ ಏನು ಕೇಳಬೇಡ. ನಮ್ಮ ತಂದೆ ಕಾಲನಿಂದ.
ಕಟ್ಕೊ ನಿಮ್ಗೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಬಗ್ಗೆ ಏನಾರು ಹೇಳೋದಿದೆ?
ಏನು ಹೇಳೋದು ಏನಿಲ್ಲ, ಇನ್ನಷ್ಟೇ ಹೇಳೋದು.
ಈಗೆಲ್ಲ ಕಟ್ತಾವ್ರೆ ಕೆಲವರು ತಾತ. ಈಗ ಏನಾಗ್ಬಿಟ್ಟತೆ ಅಂದ್ರೆ ಒಂದು ಜೊತೆ ಎತ್ತಿಗೆ ನಾವು ಒಂದು ದಿನಕ್ಕೆ ಒಂದು ಸಾವಿರ ಖರ್ಚು ಮಾಡ್ತಾ ಇತ್ತು. ಅರ್ಧ ಕೆ ಜಿ ಬೆಣ್ಣೆ ಕೊಡ್ತೀವಿ, ಬೆಲ್ಲ ಕೊಡ್ತೀವಿ, ರವೆ ಕೊಡ್ತೀವಿ. ಅದೆಷ್ಟು ಸತ್ಯ ಅನ್ನೋದು ನೀವು ಹೇಳ್ಬಿಡಿ ತಾತ. ನಾವು ಈ ಕಡೆ ಜಾತ್ರೆಲ್ಲ ನಾವು ಅದನ್ನೇ ಕೇಳಿದ್ವಿ ಎಲ್ರೂ.
ಹ್ಞೂ
ಎಷ್ಟು ಸತ್ಯ ಅಂತೇಳಿ ಅರ್ಧ ಕೆ ಜಿ ಬೆಣ್ಣೆ, ರವೆ, ಬೆಲ್ಲ ಎಲ್ಲ ನಾವು ಒಂದು ದಿನಕ್ಕೆ ಕೊಡ್ತೀವಿ, ಒಂದು ಸಾವಿರ ಖರ್ಚು ಮಾಡ್ತೀವಿ ತಿಂಡಿಗೇನೆ ಅಂತ ಹೇಳ್ತಾವ್ರೆ.
ಹೌದು, ನಿಜನೇ.
ಅಷ್ಟು ಬೀಳುತ್ತಾ?
ಅದು ಬೀಳ್ತದೆ ಬೀಳ್ತದೆ.
ಬೀಳುತ್ತಾ?
ನಂದು ಹತ್ತು ಸಾವಿರ ಇದೆ ಅಲ್ಲಿ, ಅದು ಸತ್ಯ.
ಸರಿ, ಗೊತ್ತಿಲ್ಲ.
ಅಂತಿಂಥವ್ರೇನು ಮಾಡೋಕ್ಕಾಗಲ್ಲ. ಕೊಡ್ತೀವಿ, ಕೊಡಬೇಕು.
ಕೊಡಬೇಕು. ಬೆಣ್ಣೆನ ಕೊಡ್ಬೇಕು, ಅರ್ಧ ಕೆ ಜಿ ಬೆಣ್ಣೆ.
ಬೆಣ್ಣೆ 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 ಕೊಡ್ತಾ ಇದ್ವಿ.
ಬೆಣ್ಣೆ ಕೊಡ್ತೀವಿ. ಎಷ್ಟು ಕೊಡ್ತೀರಿ ತಾತ ಒಂದು?
ನಾವು ಎತ್ತು ಕಾಲು ಕೆ ಜಿ ಎತ್ತು ಕಾಲು ಕಾಲು ಕೆ ಜಿ ಕೊಡ್ತಾ ಇದ್ವಿ.
ಕಾಲು ಕೆ ಜಿ ಕೊಡ್ತಾ ಇದ್ದೀವಿ.
ನಂದು ಎತ್ತು ಜಾಸ್ತಿ, ಹಾಲು ಎಲ್ಲ ಲೀಟ್ರ್ ಕೊಡ್ತೀನಿ.
ಹಾಲು ಕೊಡ್ತೀವಿ.
ಹ್ಞೂ ನಮ್ಮದು ತಿಂಡಿ ನಮ್ದು ಅದು ಏನು ಜಾಸ್ತಿ ಹೋಯ್ತೆ ಅದೇನು
ಇನ್ನೇನೇನು ಕೊಡ್ತೀರಿ ತಾತ ತಿಂಡಿ? ಈಗ ಏನಾರ ಹಸುಗಳಿಗೆ ಅಕಸ್ಮಾತ್ ಏನಾರ ಸಣ್ಣ ಪುಟ್ಟ ಹುಷಾರಿಲ್ಲ ಅಂದ್ರೆ ಔಷಧಿ ಏನಾರ ಏನಾರ ಇರ್ತದೆ?
ಹಾಕ್ತೀವಿ.
ಏನು ಕೊಡ್ತೀರಿ?
ಇದು ಮಾತ್ರೆ ಅಂಗಡಿ ಒಳಗೆ ಮಾತ್ರೆ ಕೊಡ್ತಾರೆ, ಜೀರ್ಣ ಮಾತ್ರೆ.
ಕೊಡ್ತಾರ? ಹ್ಮ್ ನಾಟಿ ಔಷಧಿ ಏನು ಹಾಕೋದಿಲ್ಲ ತಾತ?
ನಾಟಿ ಔಷಧಿ, ಕೋಲಾರ ಔಷಧಿ.
ಕೋಲಾರ ಔಷಧಿ ಕೊಡ್ತೀವಿ.
ಕೋಲಾರ ಔಷಧಿ ಕೊಡ್ತಾ ಇದೀವಿ. ಸೌತೆಕಾಯಿಗ, ವೀಳ್ಯದೆಲೆಗ ಕೊಡ್ತೀವಿ.
ಹಾಂ, ಸೌತೆಕಾಯಿ ವೀಳ್ಯದೆಲೆ. ನಿಮ್ಮ ಚಪ್ಪರದಲ್ಲಿ ಹೈಯೆಸ್ಟು?
ಹೈಯೆಸ್ಟು ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ.
ಹನ್ನೆರಡು, ಹತ್ತುವರೆ, ಎಂಟೂವರೆ, ಏಳುವರೆ, ಐದೂವರೆ, ನಾಲ್ಕೂವರೆ. ಒಂದು ಜೊತೆ ಎರಡು ಎಂಬತ್ತು ಸಣ್ಣ ಕರ, ಇನ್ನೊಂದು ಜೊತೆ ಒಂದು ಎಂಬತ್ತು.
ಹಾಂ, ಸಣ್ಣ ಕರು. ಒಂದು ಎಂಬತ್ತು ಕರು.
ಹ್ಞೂ ಹೈಯೆಸ್ಟ್ ಬೆಲೆ ಹನ್ನೆರಡು.
ಹೈಯೆಸ್ಟ್ ಅಲ್ಲ. ಈಗ ಸೇಲ್ ಆದರೆ ಕೊಡ್ತೀರಾ ಇಲ್ಲ ತಗೊಂಡೋಗಿ ಸಾಕಾಡ್ತೀರಾ ಮನೇಲಿ?
ಅದು ಸೇಲ್ ಆದರೂ ಆಗ್ಬೋದು, ಬಿಟ್ಟರು ಬಿಡ್ಬೋದು. ಸೇಲ್ ಆದರೆ ನಾನು ತಗೊಳ್ಳೇಬೇಕು. ನಾನು ಸೇಲಿಗೆ ಬಂದಿಲ್ಲ, ನಾನು ಶೋಕಿಗೆ ಬಂದಿರೋದು.
ಯಾವಾಗಲೂ ಮನೇಲಿ ಒಂದು ಹತ್ತು ಜೊತೆ ಇದ್ದೇ ಇರ್ತವೆ.
ಹತ್ತು ಜೊತೆ ಕಮ್ಮಿ ಮಾಡೋದಲ್ಲ.
ಜೊತೆ ಯಾವಾಗಲೂ ಇದ್ದೇ ಇರ್ತವೆ. ಏನು ಕೆಲಸ ಮಾಡ್ತೀರಾ ಇಲ್ಲ ಯಾವಾಗ ಕಟ್ಟಿ ಸೋಕಿದಾರ ಸೋಕಿಗೆ ಮಾಡ್ತೀವಿ.
ಇಲ್ಲ, ನಾವು ಶೋಕಿದಾರರು. ಶೋಕಿ ಶೋಕಿ ಶೋಕಿ, ಅದೇ ನಮ್ಗೆ ದೇವರು.
ಓಕೆ. ವರ್ಷ ವರ್ಷ ಘಾಟಿ ಬಿಟ್ಟರೆ ಎಲ್ಲೂ ಹೋಗಲ್ಲ.
ಘಾಟಿ ಸಪ್ಲಂ ಎರಡೇ ಜಾತಿ.
ಸಪ್ಲ ಮುಗಿಸ್ತಾರೆ. ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಹುಲ್ಲು ಕೊಡ್ತಾವ್ರೆ, ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ಹ್ಞೂ ಅದ್ರ ಬಗ್ಗೆ ಅವ್ರ ದೇವರು ವರ್ಷ ವರ್ಷ ಅದೇ ಬುದ್ಧಿ ಕೊಟ್ಟು ಅದು ಕೊಟ್ಟರು. ಆ ಗೋವುಕ್ ಮೇವು ಕೊಡೋದು, ಸಾವಿರ ಜನಕ್ಕೆ ಊಟ ಹಾಕೋದು ಎರಡೂ ಒಂದೇ. ಪ್ರತಿ ವರ್ಷನೂ ದೇವರು ಅವ್ರನ್ನ ಕಪ್ ಚೆನ್ನಾಗಿ ಮಡಗಲಿ, ನೂರಾರು ವರ್ಷ ಅವ್ರ ಆಯುರ ಆರೋಗ್ಯ ಕೊಡಲಿ.
ಇಲ್ಲ, ನಾನು ಹಿಂದೆ ಬರ್ತಾ ಇರ್ತೀನಿ.
ಮುಂದೆ ಬರ್ತೀಯಾ?
ಮುಂದೆ ನಮ್ಮ ಮಗ ಬರ್ತಾನೆ.
ಹಂಗ ಅಲ್ಲಿ ಅಲ್ಲ, ನಮ್ ಸ್ಟೇಜ್ ಹತ್ರ ಬಂದ ತಕ್ಷಣ ನೀನ್ ಮುಂದೆ ಬರ್ಬೇಕು, ಏನ್ ಮಾಡೋದು?
ಆಯ್ತು, ಬರ್ತೀನಿ ಹೋಗು.
ಅಲ್ಲಿ ನಾವು ಡೌನ್ ಇಳಿತೀವಲ್ಲ, ಡೌನ್ ಇಳಿ ಮುಂಚೆನೆ ಅಲ್ಲಿ ಇದಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಒಂದ್ ಚೇರ್ ಹಾಕ್ಬಿಟ್ಟು ನಿನ್ನ ಅಲ್ಲಿ ಕರ್ಸ್ಬಿಟ್ಟು ನಮ್ ಗೌರವ ಕೊಡೋದು ನಾವು ಕೊಡ್ತೀವಿ.
ಹ್ಞೂ ಆಯ್ತು, ಬರ್ತೀನಿ ಬರ್ತೀನಿ ಹಾಂ ಬರ್ತೀನಿ.
ಅದಕ್ಕೆ. ಹ್ಮ್.